ಬಂಧಿಸಿ ಬಂಧಿಸಿ ಬಂಧಿಸಿದರೆ ಇಲ್ಲದಿದ್ದರೆ ಬಂಧಿಸಿದರೆ ಇಲ್ಲದಿದ್ದರೆ ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು.
ಆನೇಕಲ್ನಲ್ಲಿ ರೇಡಿಯಾಲಜಿಸ್ಟ್ ಕಾಮುಕನ ಕರ್ಮಕಾಂಡ. ಹೊಟ್ಟೆ ನೋವಿಗೆ ಸ್ಕ್ಯಾನಿಂಗ್ ಮಾಡಿಸಲು ಬಂದ ಮಹಿಳೆಗೆ ಲೈಂಗಿಕ ಕಿರುಕುಳ ಕೊಟ್ಟು ರೇಡಿಯಾಲಜಿಸ್ಟ್ ಕರ್ಮಕಾಂಡದ ವಿಡಿಯೋ ವೈರಲ್. ಘಟನೆ ನಡೆದು ಹತ್ತು ದಿನಗಳೇ ಕಳೆದರೂ ಇನ್ನೂ ಬಂಧಿಸಿಲ್ಲ. ಆಕ್ರೋಶಗೊಂಡ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಿಡಿದೆದ್ದ ಜನರು ಆನೇಕಲ್ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಲಾಯಿತು. ಈ ಕೂಡಲೇ ಬಂಧಿಸುವಂತೆ ಪೊಲೀಸ್ ಸಿಬ್ಬಂದಿಗೆ ವರದಿ ಸಲ್ಲಿಸಿತು. ಇಲ್ಲವಾದಲ್ಲಿ ಸಂಘದ ವತಿಯಿಂದ ಅವನನ್ನ ಎಲ್ಲಿದ್ರೂ ಬಂಧಿಸಿ ತಕ್ಕ ಪಾಠ ಕಲಿಸುತ್ತೇವೆ ಎಂದು ತಿಳಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಹತ್ತು ದಿನ ಆದರೂ ಬಂಧಿಸಿಲ್ಲ. ಹಂಗಾಗಿ ನಾವು ಏನಿವತ್ತು ಕೂಡಲೇ ಬಂಧಿಸ್ಬೇಕು, ಅವನ್ನ ಗಡಿಪಾರು ಮಾಡಬೇಕು, ಅವನ ಕಾಲ ಗುಂಡೊಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಆದರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಇವನು ಬಂಧಿಸಿಲ್ಲ, ಇಷ್ಟು ದಿನ ಆದರೂ ಯಾಕೆ ಬಂಧಿಸಿಲ್ಲ, ಅದ್ರ ಉದ್ದೇಶ ಏನು? ಹಿಡಿತೀವಿ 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 ಅಂತ ಅನ್ಕೊಂಡಿದ್ದೀರಾ, ಯಾಕೆ ಅವನು ದೊಡ್ಡ ಪ್ರಭಾವಿನಾ? ಹಾಗಾಗಿ ದಯವಿಟ್ಟು ಇಂಥ ಕಾಮುಕನನ್ನ ಯಾವುದೇ ಮುಲಾಜಿಲ್ಲದೆ ಕೂಡಲೇ ಬಂಧಿಸಬೇಕು ಅಂತೇಳಿ ಎಸ್ ಪಿಗೆ ಮನವಿ ಮಾಡಿದ್ದೇವೆ. ಒಂದು ನಾಲ್ಕರಿಂದ ಐದು ದಿನಗಳಿಗಾಗಿ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅವಕಾಶನ ನೀವು ದುರುಪಯೋಗ ಪಡ್ಕೊಂಡೆ ಆ ಕಾಮುಕನನ್ನ ಈ ಕೂಡಲೇ ಬಂಧಿಸ್ಬೇಕು. ಬಂಧಿಸದೆ ಹೋಗಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆನೇಕಲ್ ನಗರ ಬಂದ್ ಮಾಡುತ್ತೆ. ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದೀವಿ. ಮುಂದೆ ಆಗೋ ಅನಾಹುತಕ್ಕೆ ನೇರವಾಗಿ ಪೊಲೀಸರು ಆಗ್ತಾರೆ ಅಂತ ಎಚ್ಚರಿಕೆ ಈ ಮುಖಾಂತರ ಕೊಡಕ್ಕೆ ಇಚ್ಛೆ ಪಡ್ತೀವಿ.
ಸರ್, ತಮಗೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಧಮಕಿ ಹಾಕ್ತಾರೆ, ಪ್ರತಿಭಟನೆ ಮಾಡಬೇಡಿ, ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿ.
ನಮಗೆ ನಮಗೆ ಏನು ಕರೆ ಮಾಡಿದ್ದು ನಿಜ, ನಮಗೆ ಏನು ಹೋರಾಟಗಾರರಿಗೆ ನೀವೇ ಅರೆಸ್ಟ್ ಮಾಡಿ ಅಂತ ಹೇಳಿದ್ದು ನಿಜ. ಹಾಗಾಗಿ ನಮಗೆ ಇದು ನಾನು ಕೇಳಿದೆ, ಪೊಲೀಸ್ ಇಲಾಖೆ ನೀವು ಕಾಕಿ ಬಟ್ಟೆ ಹಾಕೊಂಡಿದ್ದೀರಿ, ನೀವು ಅರೆಸ್ಟ್ ಮಾಡ್ಬೇಕಾ ಇಲ್ಲ ನಾವು ಅರೆಸ್ಟ್ ಮಾಡಬೇಕಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೋಗಿದೆ ಅನ್ನೋ ಮಾತು ಕೇಳಿದೆ. ಹಾಗಾಗಿ ನಾವು ಇದಕ್ಕೆ ಜಗ್ಗಲ್ಲ ಬಗ್ಗಲ್ಲ. ಹೋರಾಟಗಾರರು ಯಾವುದೇ ಕಾರಣಕ್ಕೂ ಈ ಗೊಡ್ಡು ಬೆದರಿಕೆಗಳಿಗೆಲ್ಲ ನಾವು ಬೆದರಲ್ಲ. ಏನು ಕೇಸ್ ಹಾಕ್ತಾರಾ, ಜೈಲಿಗೆ ಕಳಿಸ್ತಾರಾ, ಕಳಿಸ್ಲಿ, ಆಕೆ ನ್ಯಾಯ ಸಿಗ್ಬೇಕು. ಅವ್ರು ಆ ಕೆಲಸ ಮಾಡಿಲ್ಲ. ಏನು ನಮ್ಮನ್ನು ಬಂಧಿಸ್ತಾರೆ. ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ? ಹೋರಾಟಗಾರನ ತಿಕ್ಕೋದು ಯಾವ ನ್ಯಾಯ ಅವ್ರಿಗೆ? ಇವ್ರಿಗೆ ಏನಾದ್ರು ನೈತಿಕತೆ ಇದೆಯಾ? ಮಾನವ ಮರ್ಯಾದೆ ಇದೆಯಾ? ಯಾಕೆ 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 ಈಗ ಅವನು ಬಂಧಿಸಿಲ್ಲ? ಇಷ್ಟು ದಿನ ಆದ್ರೂ ಯಾಕೆ ಬಂಧಿಸಿಲ್ಲ? ಅವರ ತಂದೆ ಭರವಸೆ ಕೊಟ್ಟೋದ್ರಲ್ಲ, ಕರ್ಕೊಂಬತ್ತೀನಿ ಸಾಯಂಕಾಲದೊಳಗಡೆ ಅಂತ. ಎಷ್ಟು ದಿನ ಆಯ್ತು? ಇನ್ನೂ ಎಷ್ಟು ದಿನ ಬೇಕು? ಏನು ಈಗ ಬಂಧಿಸ್ತೀನಿ ಈಗ ಬಂಧಿಸ್ತೀನಿ ಅಂತ ಅವನು ಬೇಲಾಗಿ ಹೊರಗಡೆ ರಾಜಾರೋಷವಾಗಿ ಬರಬೇಕು, ಇಡೀ ಸಮಾಜ ತಲೆ ತಗ್ಗಿಸ್ಬೇಕು. ಆ ಕೆಲಸಕ್ಕೆ ನೀವು ಆಸ್ಪದ ಮಾಡ್ಕೊಡ್ತಾ ಇದ್ದೀರಾ? ನಾವು ಅದನ್ನ ಒಪ್ಪಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಯಾವುದೇ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಅರ್ಥ ಆಯ್ತಲ್ಲ? ನಾನು ದಯವಿಟ್ಟು ಪೊಲೀಸ್ ಇಲಾಖೆ ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಮಾಡಿದ್ದೇನೆ, ನಾಲ್ಕರಿಂದ ಐದು ದಿನದೊಳಗಾಗಿ ಬಂಧಿಸ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಆನೇಕಲ್ ನಗರ ಬಂದಾಗುತ್ತೆ, ಹಾಗೂ ಅನಾಹುತಕ್ಕೆ ಪೊಲೀಸ್ ಹೊಣೆ ಆಗುತ್ತೆ ಅನ್ನೋ ಎಚ್ಚರಿಕೆ ಕೊಡಕ್ಕೆ.
ನಮ್ಗೆ ಏನಾನ ಕಷ್ಟ ಬಂದ್ರೆ ಡಾಕ್ಟರ್ಗಳು ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಹೋಗ್ತೀವಿ, ನ್ಯಾಯ ತರಿಸ್ಕೊಡೋದು ಅವರೇ. ಇಂಥ ಕಾಮುಕರನ್ನ ಆದಷ್ಟು ಬೇಗ ಬಂಧಿಸಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ತಾ ಇರಲಿಲ್ಲ. ನೀವು ಮಾಡೋ ಕೆಲಸ ನಾವು ಮಾಡಿದಿರಿ, ಇದು ಶಾಂತಿ ಮಾಡಿದ್ರಿ, ಮುಂದಿನ ದಿನದಲ್ಲಿ ಹೆಚ್ಚಾಗಿ ಮಾಡ್ತೀರಿ. ಮನೆಗೆ ಒಂದು ಹೆಣ್ಣು ಮಗು ಬಂದು ನಾವು ಹೋರಾಟ ಮಾಡ್ತೀರಿ. ಎರಡು ಮಾತು ಮುಗಿಸ್ತೀವಿ.
ಬೇಕಾಗಿರೋದು ಕಾನೂನೇ ಬಂಧಿಸಿಲ್ಲ ಅಂದಮೇಲೆ ನಾವು ಹೋರಾಟಗಾರರು ಬಂದ್ಸಕ್ಕಾಗುತ್ತಾ? ನೀವು ಕಾನೂನು ನಮ್ಗೆ ಸಪೋರ್ಟ್ ಕೊಡಿ, ನಾವು ಬಂದ್ಸೇ ಬಂಧಿಸ್ತೀವಿ. ಈ ನಾವೇನು ಹೇಳ್ತಾ ಇದ್ವಿ ಅಂದ್ರೆ, ಈ ಕರ್ನಾಟಕ ರಕ್ಷಣಾ ವೇದಿಕೆ ತುಂಬಾ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ವಿ. ನೀಚ ಈ ಕಾಮಕನನ್ನು ಬಂಧಿಸಿಲ್ಲ ಅಂದ್ರೆ ಮುಂದಿನ ಈ ತಾಲೂಕಾದಂತ ಬಂದನ್ನು ಮಾಡ್ತಾ ಇದ್ವಿ. ಇದು ಕರೆ, ಇದು ಕರೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ಮಾನ್ಯ ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಈ ಇದೇ ನಮ್ಮ ಪೊಲೀಸ್ ಇಲಾಖೆಗಳಿರ್ಬೋದು, ದಯವಿಟ್ಟು ಈ ನಮ್ಮ ಕರೆಗೆ ಹೋಗ್ಬಿಟ್ಟು ನೀವು ಬಂಧಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಬಂಧಿಸ್ತೀವಿ.
ನಮ್ಮ ಆನೇಕಲ್ಲಲ್ಲಿ ಸಾಂಕೇತಿಕವಾಗಿ ಒಂದು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ಕೊಂಡಿದ್ದೀವಿ. ಏನು ನಮ್ಮ ಜಿಲ್ಲಾ ಎಸ್ ಪಿ ಅವರು ಬಂದು ಮನವಿಯನ್ನು ತಗೊಂಡಿದ್ದಾರೆ. ನಾವು ಇನ್ನೊಂದು ಐದಾರು ದಿನದಲ್ಲಿ ಬಂಧಿಸ್ತೀವಿ ಅಂತ. ಏನು ಇದನ್ನು ಅವ್ರ ಅವನ್ನ ಕಿಡಿಗೇಡಿಯನ್ನು ಬಂಧಿಸ್ತಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆ ಆನೇಕಲ್ ಬಂದು ಮಾಡೋದಕ್ಕೆ ನಾವು ರೂಪುರೇಷನನ್ನು ಮಾಡ್ಕೊತೀವಿ. ಇದಕ್ಕೆ ಅವಕಾಶ ಕೊಡ್ದಿರಾ ಏನು ನಮ್ಮ ಆನೇಕಲ್ಲಲ್ಲಿ ಒಂದು ಶಾಂತಿಯುತವಾಗಿ ಇರಬೇಕಂದ್ರೆ ಈ ಹೋರಾಟನ ಹತ್ತಿಕ್ಕ ಹತ್ತಿಕ್ಕೋದು ಬೇಡ ಅಂತ ಹೇಳಿದ್ರೆ ಅವ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕಂತ ಮನವಿ ಮಾಡ್ತೀವಿ.